ನಮಸ್ಕಾರನಪ್ಪ ಸ್ನೇಹಿತರು, ರೈತರು, ಯಾರ್ಯಾರು ಎಲ್ಲೆಲ್ಲಿದ್ದೀರಪ್ಪ? ಇವತ್ತು ಇನ್ನೊಂದು ನಿಮಗೆ ಒಂದು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ ನಿಮಗೋಸ್ಕರ. ಇಲ್ಲಿ ನೋಡ್ತಾ ಇದ್ರೆ ದೂರದಿಂದ ಏನೋ ಅರ್ಥ ಆಗಲ್ಲ ನಿಮ್ಗೆ, ಏನೋ ಇದು ಯಾವುದೋ ಹುಲ್ಲು ಕಳೆ ಮಳ್ಕೊಂಡಿರೋ ಬೆಳೆ ಇದು ತೋರಿಸ್ತಾ ಇದ್ದಾನೆ ಲ್ಯಾಂಡ್ ಅನ್ಕೊಂಬೇಡ್ರಿ. ಇದು ಕಳೆ ಅಲ್ಲ ಸ್ನೇಹಿತರೆ, ಬೆಳೆ ಅಪ್ಪ ಇದು. ಸೊ ಇದೇನಪ್ಪ ಅಂತ ಹೇಳಿದ್ರೆ, ಮೈನು ನಿಮಗೆ ಯಾರು ಕಡಿಮೆ ಲ್ಯಾಂಡ್ ಇರ್ತದೆ, ರೆಗ್ಯುಲರ್ ಇನ್ಕಮ್ ಯಾರಿಗೆ ಬೇಕು ಅನಿಸುತ್ತೆ, ಸೊ ಅಂಥವ್ರಿಗೆ ಸೂಕ್ತವಾದ ಬೆಳೆ ಇದು ಸ್ನೇಹಿತರೆ. ಸೂಕ್ತವಾದ ಬೆಳೆ ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಇದನ್ನು ಹಾರ್ವೆಸ್ಟ್ ಮಾಡ್ತಾ ಇದ್ದರೆ ಚಿಗುರ್ಕೊಂಡು ಚಿಗುರ್ಕೊಂಡು ಬರ್ತಾನೆ ಇರ್ತದೆ. ಸೊ ಈ ಬೆಳೆ ಯಾವುದು ಮತ್ತು ಈ ಬೆಳೆ ಯಾವ ರೀತಿ ಬೆಳೀತಾರೆ ಮತ್ತು ಏನು ಎತ್ತ ಅನ್ನೋದೆಲ್ಲ ಫಾರ್ಮರ್ ಜೊತೆ ಇಂಟ್ರ್ಯಾಕ್ಟ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಇನ್ನು ಹತ್ತಿರದಿಂದ ಈ ಸೊಪ್ಪನ್ನ ತೋರಿಸ್ತೀನಿ, ಗಮನಿಸ್ರಿ. ಯಾರಿಗಾದ್ರೂ ಏನು ಸೊಪ್ಪು ಅಂತ ಗೊತ್ತಾಗಿದ್ರೆ ಕಾಮೆಂಟಾಗಿ ಬಂದು ಕಾಮೆಂಟ್ ಹಾಕ್ರ, ಇಲ್ಲ ಅಂತ ಹೇಳಿದ್ರೆ ನಾನೇ ಹೇಳ್ತೀನಿ, ಕೇಳ್ಕೊಳ್ರ ಅಷ್ಟೆ. ಸೊ ಇದು ಬಂದು ಹರವೆ ಸೊಪ್ಪು ಅಂತಾರೆ ಸ್ನೇಹಿತರೆ. ಈ ಹರವೆ ಸೊಪ್ಪು ಏನಕ್ಕಪ್ಪ ಅಂತ ಹೇಳಿದ್ರೆ, ಮಾಮೂಲಿ ಮನೆಗಳಲ್ಲಿ ಯಾವಾಗಲೂ ಚಿಕನ್ನು ಮಟನ್ಗಳು ಇನ್ನೊಂದು ಮತ್ತೊಂದು ತಿನ್ನೋಕ್ಕಾಗಲ್ಲ. ಬರೀ ಅವೇ ತಿಂದ್ಕೊಂಡಿದ್ರೆ ಕೊಬ್ಬು ಬೆಳೆದು ಹಾರ್ಟ್ ಅಟ್ಯಾಕ್ಗಳು ಇನ್ನೊಂದು ಕಾಯಿಲೆಗಳು ಎಲ್ಲ ಬರ್ತೈತೆ. ಸೊ ಅದಕ್ಕೇನು ಮಾಡ್ತಾರೆ, ವಾರದಲ್ಲಿ ಒಂದಿನ ಅಥವಾ 2 ದಿನ ಸೊಪ್ಪಿನಿಂದ ಮಾಡಿರೋ ಅಂಥ ಏನು ಲೀಫಿ ಗ್ರೀನ್ಸ್ ಏನಂತ ಕರೀತಾರೆ. ಸೊ ಸೊಪ್ಪುಗಳನ್ನ ತಗೊಬಂದು ಮಾಡ್ಕೊಂಡು ತಿಂತಾರೆ. ಬೆಂಗಳೂರಲ್ಲಿ ಇತ್ತೀಚೆಗೆಲ್ಲ ಸೊಪ್ಪುಗಳಿಗೆ ಡಿಮ್ಯಾಂಡ್ ಇರೋದು ಬೆಂಗಳೂರಲ್ಲೇ. ಯಾಕಪ್ಪ ಅಂತ ಹೇಳಿದ್ರೆ ಆರೋಗ್ಯದ ಬಗ್ಗೆ ಎಲ್ಲರೂ ಗಮನ ಕೊಡಬೇಕಲ್ಲ. ಸೊ ಅದಕ್ಕೆ ಸೊಪ್ಪುಗಳನ್ನ ವಾರದಲ್ಲಿ ಒಂದು ಸತಿ 2 ಸಲ ಬಳಕೆ ಮಾಡೇ ಮಾಡ್ತಾರೆ. ಸೊ ಆರೋಗ್ಯದ ದೃಷ್ಟಿಯಿಂದ. ಸೊ ಅದಕ್ಕೋಸ್ಕರ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಟಾಪಿಕ್ ಬಂದು ಸೊಪ್ಪಿನ ಬೆಳೆ ಬಗ್ಗೆ. ಈ ಸೊಪ್ಪಿನ ಹೆಸರು ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕಡೆ ಹರವೆ ಸೊಪ್ಪು ಅಂತ ಕರೀತಾರೆ. ಈ ಸೊಪ್ಪು ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಬೇರೆ ಥರ ಸೊಪ್ಪುಗಳು ಯಾವುದಾದ್ರೂ ನಾವು ಹಾಕಿದಾಗ ನಾವು ಚೆಲ್ಲಿ ಮೊಳೆತು ಕಿತ್ತಾಕಿದ್ಮೇಲೆ ಮುಗಿದೋಯ್ತು. ಬಟ್ ಈ ಸೊಪ್ಪು ಆ ರೀತಿ ಅಲ್ಲ, ಕೊಯ್ತಾ ಇದ್ರೆ ನಾನು ಬರ್ತಾನೆ ಇರ್ತೀನಿ ಅಂತ ಹೇಳ್ತೆ ಚಿಗುರ್ಕೊಂಡು ಬರ್ತಾನೆ ಇರ್ತದೆ ಸ್ನೇಹಿತರೆ. ನೀವು ಮೇಂಟೈನ್ ಮಾಡ್ದಂಗೆಲ್ಲ ಇದು ಬೆಳೆ ಆಗುತ್ತೆ. ಹೇಳೋದಾದರೆ ಇನ್ನು ಒಂದು ಸರ್ತಿ ನೀವು ಚೆಲ್ಲಿದ್ದೆ ಆದರೆ, ಚೆಲ್ಲಿದ್ದಾದಮೇಲೆ ಸುಮಾರು ಒಂದು 10 ರಿಂದ 12 ಕೊಯ್ಲು ನೀವು ತೆಗಿಬೋದು. ಇದನ್ನು ಹಾರ್ವೆಸ್ಟ್ ಮಾಡ್ತಾನೆ ಇರ್ಬೋದು. ಹಾರ್ವೆಸ್ಟ್ ಮಾಡ್ತಾ ಇದ್ದರೆ ಚಿಗುರ್ಕೊಂಡು ಬರ್ತಾ ಇರುತ್ತೆ. ಹಾರ್ವೆಸ್ಟಿಂಗ್ ಅಂತ ಹೇಳಿದ್ರೆ ನೀವು ಬೇರೆ ಸಮೇತ ಕೀಳೋದಲ್ಲ ಇದನ್ನು. ನಿಮ್ಮ ಕುಡುಗೋಲು ಅದೆಲ್ಲ ಏನಿರ್ತದೆ ಇನ್ಸ್ಟ್ರೂಮೆಂಟ್ಸು, ಅದರಲ್ಲಿ ಕೊಯ್ದು ಕಟ್ಟಿ ಮಾರ್ಕೊಳ್ಳೋದಷ್ಟೇ ಕೆಲಸ. ಸೊ ಇದು 10 ರಿಂದ 12 ಸರ್ತಿ ನಿಮಗೆ ಚಿಗುರಿ ಚಿಗುರಿ ಬಿಡ್ತಾನೆ ಇರುತ್ತೆ. ಅದಾದ ನಂತರ ತೆಗೆದು ಬೇಕಾದರೆ ಬೇರೆ ಬೆಳೆ ಏನಾದರೂ ಹಾಕಿ ಅದಾದ ನಂತರ ಮತ್ತೆ ಹಾಕ್ಕೋಬೋದು. ರೆಗ್ಯುಲರ್ ಇನ್ಕಮ್ಗೋಸ್ಕರ ಈ ಬೆಳೆನ ಮಾಡೋದು ಸೂಕ್ತ ಅಂತ ನನ್ನ ಅನಿಸಿಕೆ. ಸೊ ಇವಾಗ ಫಾರ್ಮರ್ನ ಮಾತಾಡ್ಸೋಣ. ಸೊ ಇದರಲ್ಲಿ ಯಾವ ರೀತಿ ಅವರು ಅರ್ನ್ ಮಾಡ್ತಾರೆ ಮತ್ತು ಯಾವ ರೀತಿ ಇದು ಬೆಳೆ ಮೇಂಟೈನ್ ಮಾಡ್ತಾರೆ ಅನ್ನೋದೆಲ್ಲ ಅವ್ರ ಮುಖ ಅವರು ಇದರಿಂದ ಕೇಳ್ಕೊಳ್ಳೋಣ.
ಬನ್ನಿ. ಇನ್ನು ನೋಡಿ, ಇವರು ರಮೇಶ್ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿರೋಂಥ ಆಪ್ತರೆ. ಸೊ ಇವ್ರ ಹತ್ರ ಬಂದು ಕೇಳಿದೆ ಇವತ್ತು, ಅಣ್ಣ ಒಂದು ವಿಡಿಯೋ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು, ಸೊ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಸೊ ಇವಾಗ ಅವ್ರ ಹತ್ರ ಮಾತಾಡ್ಸೋಣ. ನಮಸ್ಕಾರ ರಮೇಶ್ ಅಣ್ಣ.
ನಮಸ್ಕಾರ ಹೇಳಿ.
ಸ್ವಲ್ಪ ಜೋರಾಗಿ ಮಾತಾಡಿ, ನನ್ನದು ಮೈಕ್ಗಳೆಲ್ಲ ಏನಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಅವ್ರಿಗೆ ಚೆನ್ನಾಗಿ ಕೇಳಿಸುತ್ತೆ. ಸೊ ಇದು ಹರವೆ ಸೊಪ್ಪು ಪ್ಲಾನಿಂಗ್ ಹೆಂಗೆ ಬಂತಣ್ಣ ನಿಮಗೆ?
ನಾವು ಸ್ವಲ್ಪ ಬೆಳ್ಕೊಂಡಿದ್ರು ಒಂದು ಗುಂಟೆಗೆ, ಆಮೇಲೆ ಏನೋ ಪ್ರಾಪರ್ಟಿ ಆಯಿತು, ಅದಕ್ಕೆ ಮತ್ತೆ ಒಂದು ಅರ್ಧ ಎಕರೆಗೆ ಹಾಕಿದ್ರಿ.
ಹ್ಞೂ ಹ್ಞೂ ಅರ್ಧ ಎಕರೆಗೆ ಹಾಕಿದ್ದೀರಾ ಇವಾಗ. ಸೊ ಇವಾಗ ಒಟ್ಟಾರೆ ನೀವು ಒಂದು ಅರ್ಧ ಎಕರೆ ಹಾಕಿದ್ದೀರಲ್ವಾ?
ಹ್ಞೂ ಹ್ಞೂ
ಇವಾಗ ನಾನು ಹೇಳ್ದೆ ಒಂದು 10 ರಿಂದ 12 ಸಲ ಬರುತ್ತೆ ಅಂತ.
ಹ್ಞೂ ಬರುತ್ತೆ.
ಬರುತ್ತಾ ಇದು? ಬರುತ್ತಾ? 10 ರಿಂದ 12 ಸಲ ನೀವು ಕೊಯ್ತೀರಾ.
ಹ್ಞೂ
ಸೊ ಇವಾಗ ಒಂದು 10 ಗುಂಟೆ ಲ್ಯಾಂಡ್ಗೆ ಹಾಕಿರ್ತೀರ ಅಂದ್ಕೊಳ್ಳಿ. ನೀವು ಒಂದು ಸರ್ತಿ ಪೂರ್ತಿ ಕೊಯ್ದಾಗ ನಿಮ್ಗೆ ಸರಾಸರಿ ಎಷ್ಟು ಕಟ್ಟು ಬರ್ಬೋದು?
ಹ್ಞೂ ಎಷ್ಟು ಒಂದು 2000 ಕಟ್ಟು ಬರುತ್ತೆ.
2000 ಕಟ್ಟು. 2000 ಕಟ್ಟು ನೀವು ಎಷ್ಟು ದಿನದಲ್ಲಿ ಬರುತ್ತೆ ಇದು?
15 ದಿನದಲ್ಲಿ ಬಂದುತ್ತೆ.
15 ದಿನದಲ್ಲಿ. ಫಸ್ಟ್ ಹಾಕಿದಾಗ
ಫಸ್ಟು ಲಾಸ್ಟ್ ಎಲ್ಲ ಒಂದೇ, 15 ದಿನದಲ್ಲಿ ಬಂದ.
ಸ್ಟಾರ್ಟಿಂಗಲ್ಲಿ ಚೆಲ್ದಾಗಲೂ 15 ದಿನಕ್ಕೆ ಕ್ರಾಪ್ ಬಂದ್ಬಿಡುತ್ತೆ.
ಹ್ಞೂ
ಅದಾದ ನಂತರ ಕೊಯ್ತಾ ಇದ್ರೆ ಮತ್ತೆ 15 ದಿನಕ್ಕೆ ರೆಡಿ ಆಗ್ತಾ ಇರುತ್ತೆ.
ಹ್ಞೂ ಬರ್ತಾಯಿತ್ತು.
ಸೊ ಸ್ನೇಹಿತರೆ, ಇಲ್ಲಿ ನೋಡಿದ್ರಾ, 15 ದಿನಕ್ಕೆ ಯಾರಿಗುಂಟು ಯಾರಿಗಿಲ್ಲ, ಆರಾಮಾಗಿ ಕೊಯ್ತಾ ಇದ್ರೆ ಬರ್ತಾ ಇರ್ತದಂತೆ. ಮತ್ತು ಅಣ್ಣ, ಇದು ನಿಮಗೆ ಒಂದು ಆವ್ರೇಜ್ ಪ್ರೈಸ್ ಅಂತ ಹೇಳಿದ್ರೆ ಎಷ್ಟು ಸಿಗುತ್ತಣ್ಣ ಇದಕ್ಕೆ?
ಒಂದು 5 ರೂಪಾಯಿ ಸಿಗುತ್ತೆ ಕಟ್ಟಿಗೆ.
ಒಂದು 5 ರೂಪಾಯಿ ಒಂದು ಕಟ್ಟಿಗೆ ಸಿಗುತ್ತೆ.
ಹ್ಞೂ
ಸೊ ಒಂದು 15 ದಿನಕ್ಕೆ ನಿಮ್ಮ ಲೆಕ್ಕಾಚಾರದ ಪ್ರಕಾರ ಒಂದು 2000 ಕಟ್ಟು ಅಂತ ಹೇಳಿದ್ರೆ 10,000ಕ್ಕೇನೋ ಮೋಸ ಇಲ್ಲ, ಏನೋ ಒಂದು 10 ಗುಂಟೆ ಲ್ಯಾಂಡಲ್ಲಿ.
ಹ್ಞೂ 10,000 ಬರುತ್ತೆ. ಹ್ಞೂ ಹ್ಞೂ
ಹಂಗಾದರೆ ತಿಂಗಳಿಗೆ ನಿಮ್ಮದು ಒಂದು 2 ಕೊಯ್ಲು ಮಾಡ್ತೀರಾ. 2 ಕೊಯ್ಲಲ್ಲಿ ಒಂದು 10 ಗುಂಟೆಯಲ್ಲಿ 20,000 ಸಂಪಾದನೆ ಆಗುತ್ತೆ.
ಹ್ಞೂ ಹ್ಞೂ
ಇನ್ನು ಇದಕ್ಕೆ ಖರ್ಚು ಅನ್ನೋದಾದರೆ ಬೀಜ, ಬಿತ್ತನೆ ಬೀಜ ಎಷ್ಟು ಬೇಕಾಗುತ್ತೆ ಒಂದು 10 ಗುಂಟೆಗೆ?
ಹ್ಞೂ ಒಂದು 2 kg ಬೇಕಾಗುತ್ತೆ.
2 kg 10 ಗುಂಟೆಗೆ ಬೀಜ. ಅದಾದ ನಂತರ ಇನ್ನು ಬೀಜದ ಬೆಲೆ
1000 ರೂಪಾಯಿ 1 kg.
K ಜಿಗೆ 1,000 ರೂಪಾಯಿ.
ಹ್ಞೂ
ಆ ಸ್ನೇಹಿತರೆ ಕೇಳಿದ್ರಲ್ವಾ, 1,000 ರೂಪಾಯಿ ಒಂದು ಕೆ ಜಿಗೆ, 2 kg ಅಂದರೆ ಒಂದು 2,000 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ದೆ ಆದರೆ ಒಂದು 10 ಗುಂಟೆದಲ್ಲಿ. ಇಲ್ಲಿ ಇವರು ಬಂದು ಹೋಲ್ಸೇಲಾಗಿ ಹಾಕೋ ಕಾರಣ 5 ರೂಪಾಯಿ ಬೆಲೆ ಸಿಗ್ತಾ ಇದೆ. ಸೊ ಇನ್ನು ನೀವು ಬಂದು ಸ್ವಂತವಾಗಿ ಮಾರೋರು ಇದ್ದರೆ ಅವ್ರಿಗೆ ಒಂದು ಸ್ವಲ್ಪ ಇದರಲ್ಲಿ ವರ್ಕೌಟ್ ಆಗುತ್ತೆ. ಇವ್ರ ಹತ್ರ 5 ರೂಪಾಯಿಗೆ ತಗೊಂಡು 10 ರೂಪಾಯಿಗೂ ಮಾರ್ತಾರೆ, 15 ರೂಪಾಯಿಗೂ ಮಾರ್ತಾರೆ, ಡಿಮ್ಯಾಂಡ್ ಇದ್ದಂಗೆಲ್ಲ. ಸೊ ಅಣ್ಣ, ಮತ್ತು ಇದಾದಮೇಲೆ ಬಿತ್ತನೆ ಬೀಜ ಆಯಿತು, ಇನ್ನೇನಾಯ್ತು? ಇದಕ್ಕೆ ಗೊಬ್ಬರ ಏನು ಮಾಡ್ಬೇಕಣ್ಣ ಫಸ್ಟು ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗ್ ನಾವು ಆರ್ಗಾನಿಕ್ ಗೊಬ್ಬರ ಥರ ಹಾಕಿರ್ತೀವಿ, ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕಿರ್ತೀವಿ.
ಆರ್ಗ್ಯಾನಿಕ್ ಅಂತ ಹೇಳಿದ್ರೆ ಕೊಟ್ಟಿಗೆ ಗೊಬ್ಬರ. ಹಾಂ, ಅದಾದ ನಂತರ
ಅದಾದ ನಂತರ ಸ್ವಲ್ಪ DAP 20-20 ಆ ಥರ ಹಾಕ್ಕೊಂತೀವಿ.
ಹಾಂ ಫಸ್ಟಲ್ಲಿ. ಮತ್ತು ಇವಾಗ ಒಂದು ಸರ್ತಿ ಕೊಯ್ಲೆಲ್ಲ ಮುಗಿಯುತ್ತೆ, ಅದಾದ ನಂತರ ಮತ್ತೆ ಏನು ಮಾಡ್ತೀರಾ?
ಹ್ಞೂ ಮತ್ತು
ಮತ್ತೆ ಅದು ಚಿಗುರು ಬರಬೇಕಲ್ಲ, ಅದಕ್ಕೆ ತಾಕತ್ತಿಗೆ ಏನು ಕೊಡ್ತೀರಾ?
DAP 20-20 ಆ ಥರ ಯಾವುದೋ ಒಂದು.
ಚೆಲ್ಲಿ ಬಿಟ್ಬಿಟ್ಟು ಮತ್ತೆ ನೀರು ಬಿಡ್ತಾ ಇರೋದು ಅಷ್ಟೇನಾ?
ಹ್ಞೂ ಅಷ್ಟೆ.
ಸೊ ಸ್ನೇಹಿತರೆ, ಸೊ ಇದು ಒಂದು ನೋಡಿ, ರೆಗ್ಯುಲರ್ ಬೇಸಿಸ್ ಇನ್ಕಮ್ಗೋಸ್ಕರ ಇದನ್ನು ಮಾಡ್ಕೊಳ್ಳೋರಿದ್ರೆ ಯಾರಾದರೂ ಮಾಡ್ಬೋದು ಸ್ನೇಹಿತರೆ. ಇನ್ನು ಇರಿಗೇಷನ್ ಸಿಸ್ಟಮ್ ಬಂದು ನಿಮಗೆ ಆಲ್ರೆಡಿ ಗೊತ್ತಿರೋ ಅಂಥದ್ದೇ, ನಾನು ವಿಡಿಯೋಸಲ್ಲೆಲ್ಲ ತೋರಿಸಿರ್ತೀನಿ. ಜೈನ್ ಇರಿಗೇಷನ್ ಇದೆ. ಸೊ ಇದು micro sprinklers. So 8x8 ಹಾಕ್ಕೊಡ್ರೆ ಸಾಕು, ಅಥವಾ 6x6, 8x8, ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಹಾಕ್ಕೋಬೋದು ನಿಮ್ಮ ನೀರಿನ ಪ್ರೆಷರ್ ಮೇಲೆ. ಸೊ ಇದನ್ನು ನೋಡಿ ಈ ರೀತಿಯಲ್ಲಿ ಮಾಡಿಕೊಂಡ್ರೆ ಏನಾಗುತ್ತೆ, ರೆಗ್ಯುಲರ್ ಆಗಿ ಇವಾಗ ಒಂದು 10 ಗುಂಟೆ ಮೇಂಟೈನ್ ಮಾಡಿದ್ರೆ ನಿಮಗೆ ತಿಂಗಳಿಗೆ ಸರಾಸರಿ ಒಂದು 20,000 ರೂಪಾಯಿ ಅಷ್ಟು ಇನ್ಕಮ್ ಬರುತ್ತೆ. ನಿಮ್ಮ ಖರ್ಚು ಮೊದಲಿನಲ್ಲಿ ಬೀಜಕ್ಕೆ ಬಂದು ಒಂದು 2,000 ರೂಪಾಯಿ ಖರ್ಚು ಮಾಡ್ತೀರಾ. ಅದಾದ ನಂತರ ಹಾರ್ವೆಸ್ಟ್ ಮಾಡೋದು ಅಂತ ಹೇಳಿದ್ರೆ ಒಂದು 10 ಸರ್ತಿ ಕೊಯ್ದರೆ ನೀವು ನಿಮಗೆ ಗೊತ್ತಾಗ್ಬೋದು ಇದು ಎಷ್ಟು ವರ್ತಾಗುತ್ತೆ, ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಕಡಿಮೆ ಲ್ಯಾಂಡ್ ಇರೋರು, ಆಲ್ರೆಡಿ ಏನಾದರೂ ಬೆಳೆಗಳಾಕಿ ಸೋತಿರೋ ಅಂಥವ್ರು ಇಂಥ ಬೆಳೆನ ಹಾಕ್ಕೊಂಡು ಒಂದು ಸ್ವಲ್ಪ ದಿನ ಹಾರ್ವೆಸ್ಟ್ ಮಾಡಿ ಹಾಕ್ಕೊಂಡು ಒಂದು ಸ್ವಲ್ಪ ಆದಾಯ ಗಳಿಸ್ಬೋದು ಅನ್ನೋದು ಒಂದು ಅನಿಸಿಕೆ ನನಗೆ ಅನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವರು ನೋಡ್ತಿರ್ಬೋದು, ಇದು ಒಂದು 10 ಗುಂಟೆ ಲ್ಯಾಂಡ್ ಇದೆ. ಈಗ ಇನ್ನೊಂದು 3-4 ಡೇಸಲ್ಲಿ ಇನ್ನು ಹಾರ್ವೆಸ್ಟಿಂಗು ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಸೊ ಇದನ್ನ ಹೊರತುಪಡಿಸಿ ಇವ್ರು ಏನು ಮಾಡ್ತಾರೆ, ಈಗ ಒಂದು ಸ್ಟೆಪ್ಪು ಆದಮೇಲೆ ಇನ್ನೊಂದು ಸ್ಟೆಪ್ಗೋಸ್ಕರ ಏನು ಮಾಡಿದ್ದಾರೆ, ಈಗ ಆಲ್ರೆಡಿ ಇಲ್ಲಿ ಚೆಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಇದಕ್ಕೆ ಇರಿಗೇಷನ್ ಸಿಸ್ಟಮ್ ಅಂತ ಹೇಳಿದ್ರೆ ರೈನ್ ಡ್ರಿಪ್ ಮಾಡಿದ್ದಾರೆ. ಸೊ ಅದಕ್ಕೆ ಸ್ಪ್ರಿಂಕ್ಲರ್ ಇರಿಗೇಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು, ಗಮನಿಸಿರ್ಬೋದು, ಸ್ವಲ್ಪ ಲೈಟಾಗಿ ಯೂರಿಯಾ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ವೈಟ್ ವೈಟಾಗಿ ಕಾಣಿಸ್ತಿದೆಯಲ್ವಾ, ಏ ಝೂಮ್ ಆಗಪ್ಪ. ಸೊ ಇದಿಷ್ಟು ಮಾತ್ರ ಈ ರೀತಿಯಾಗಿ ಈಗ ಈ ಅರ್ಧ ಎಕರೆದಲ್ಲಿ ಏನು ಮಾಡಿದ್ದಾರೆ, 2 ಸ್ಟೆಪ್ ಮಾಡ್ಕೊಂಡು ಇವರು ಸಕ್ಸಸ್ಫುಲ್ಲಾಗಿ ಒಂದಷ್ಟು ಮಂತ್ಲಿ ಅರ್ನಿಂಗ್ಸು ನೋಡ್ತಿದ್ದಾರೆ ಸ್ನೇಹಿತರೆ. ಸೊ ಹೋಪು ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ರಮೇಶ್ ಅಣ್ಣವರೇ, ಇದು ಬೀಜ ಬಂದು ಅಂಗಡಿಯಲ್ಲಿ ಸಿಗುತ್ತಾ?
ಅಂಗಡಿಯಲ್ಲಿ ಸಿಗುತ್ತೆ, ವಿಚಾರಿಸಿದ್ರೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ.
ಅಂಗಡಿಯಲ್ಲಿ ಸಿಗುತ್ತಾ? ಏನಂತ ಕೇಳಬೇಕು ಇದನ್ನು?
ಹರವೆ ಸೊಪ್ಪು.
ಅರವೆ ಸೊಪ್ಪು. ಅರವೆ ಸೊಪ್ಪು ಬೀಜ ಅಂತ ಕೇಳಿದ್ರೆ ಸಿಗುತ್ತೆ ಸ್ನೇಹಿತರೆ.
ಹ್ಞೂ.
ಸೊ ಯಾರು ಎಲ್ಲಿ ಎಲ್ಲಾದರೂ ನಿಮಗೆ ಸೊಪ್ಪಿನ ಇದು ಮಾರ್ಕೆಟಿಂಗ್ ಚೆನ್ನಾಗಿದ್ದರೆ ಈ ಬೆಳೆನ ಮಾಡ್ಕೊಳ್ರಿ. ಒಂದು ಸ್ವಲ್ಪ ರೆಗ್ಯುಲರ್ ಬೇಸಿಸಲ್ಲಿ ಒಂದು ಸ್ವಲ್ಪ ಆದಾಯ ಬರೋದನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತಾ ಇದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ, ಎನ್ಕ್ವೈರೀಸ್ ಇದ್ದರೆ ಕಾಮೆಂಟಲ್ಲಿ ಬಂದು ಕಾಮೆಂಟ್ ಮಾಡ್ಕೊಳ್ರಿ. ಆದರೆ ನಾನು ನಿಮಗೆ ಆನ್ಸರ್ ಮಾಡ್ತೀನಿ ಸ್ನೇಹಿತರೆ. ಸೊ ಧನ್ಯವಾದಗಳು, ಶುಭ ದಿನ, take care, bye bye from Raviraj.